Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಮೋರ್ ಅವರ ವೇರ್ ಹೌಸಲ್ಲಿದ್ದೀನಿ. ಅಂದರೆ ವೇರ್ ಹೌಸ್ ಅಂದರೆ ಗೋಡನಲ್ಲಿದ್ದೀನಿ. ಇದು ಬಂದು ಬನ್ ಬಸವನಗುಡಿಲಿ ಇದ್ದಿದ್ದು, ಇವಾಗ ಇಲ್ಲಿ ಶಿಫ್ಟ್ ಆಗಿದೆ ಟಿಂಬರ್ ಯಾರ್ಡ್ ಲೇಔಟ್ಗೆ. ನಿನ್ನೆ ವಿಡಿಯೋ ಕೂಡ ಹೇಳಿದೆ ನಿಮಗೆ. ಇಲ್ಲಿ ಒಂದು ಸಮಸ್ಯೆ ಕೂಡ ಇವಾಗ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಾನು ಗ್ರಾಸರಿ ಇಲ್ಲಿ ರಿಸೀವ್ ಮಾಡ್ಕೊಂಡಿದ್ದೀನಿ ಓಲಾದಲ್ಲಿ. ಆದರೆ ಇಲ್ಲಿ ಒಬ್ಬರು rapido ದಲ್ಲಿ ಕ ಬಂದು ಹುಡುಗರು ವೆಯ್ಟ್ ಮಾಡ್ತಾ ಇದ್ದಾರೆ. rapido ದವ್ರದ್ದು ಅಸೈನ್ ಆಗಿರೋ ಪ್ರಾಬ್ಲಮ್ ಬರ್ತಾ ಇದೆ.
ಆರ್ಡರ್ ಕೊಡ್ತಾ ಇಲ್ಲ ಆರ್ಡರ್.
ತೋರಿಸಿ ನಿಮ್ಮದು I D, ಏನೇನು ಆರ್ಡ್ರ್ ಬಂದಿದೆ ಅಂತ ತೋರಿಸಿ. ಇಲ್ಲಿ ನೋಡಿ, ಇದು ಇದು ಬಂದು ರ್ಯಾಪಿ rapido ದಲ್ಲಿ ಇಷ್ಟು ದಿನ ಬರ್ತಾ ಇರಲಿಲ್ಲ ಆರ್ಡ್ರು. rapido ದಲ್ಲಿ ಯಾವಾಗ ಇವಾಗ ಆರ್ಡ್ರ್ ಕೊಡ್ತಾನೆ, ಯಾವಾಗಲೂ ಇದೇ ಥರ ಬರುತ್ತೆ. ಇಲ್ಲಿ ಆರ್ಡ್ರ್ ಪಿಕಪ್ ಮಾಡೋಕ್ಕೆ ಬಂದರೆ ಏನು ಹೇಳ್ತಾ ಇದ್ದಾರೆ? ಏನೇ ಏನಾಗಿದೆ ಗುರು ಇದು? rapido ದು ಯಾವುದು ಬರ್ತಾ ಇಲ್ಲ. ಹಾಂ ನೋಡಿ, ಇವಾಗ rapido ಗೆ ಅಸೈನ್ ಮಾಡ್ತಾ ಇದ್ದಾರೆ. rapido ಗೆ ಅಸೈನ್ ಮಾಡಿದ್ರೆ ಯಾವ ಆರ್ಡ್ರು ಸಿಗ್ತಾ ಇಲ್ಲ. ಆದರೆ ಓಲಾದಲ್ಲಿ ಸ್ಯಾಡೋ ಫ್ಯಾಕ್ಸು, ಸ್ವಿಗ್ಗಿ ಈ ಎಲ್ಲರಿಗೂ ಬರೋರ್ಗೂ ಆರ್ಡ್ರ್ ಸಿಗ್ತಾ ಇದೆ. ನೋಡಿ, ಇಲ್ಲೆಲ್ಲ ಒ ಟಿ ಪಿ ಬಂದಿಲ್ಲ ಕೆಲವೊಬ್ರಿಗೆ. ನೋಡಿ ಇಲ್ಲೆಲ್ಲ ನೋಡಿ ಒ ಟಿ ಪಿ ಇಲ್ಲ. ಮತ್ತು ಏನಂತ ಪ್ರಾಬ್ಲಮ್ ಇದೆ ಅಂತ ಹೇಳೋದಾದರೆ, ಇಲ್ಲಿ ಐಟಮ್ ಇಲ್ಲ, ಅವ್ರಿಗೆ ಐಟಮೇ ತೋರಿಸ್ತಾ ಇಲ್ಲ, ಇಲ್ಲಿ ಅವ್ರಿಗೆ ಅಸೈನೇ ಆಗಿಲ್ಲ. ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ರೆ ಏನಂತ ಹೇಳ್ತಾರೆ ಅಂತ ಇವ್ರನ್ನೇ ಕೇಳೋಣ ಬನ್ನಿ. ಕಸ್ಟಮರ್ ಕೇರಲ್ಲಿ ಏನು ಹೇಳ್ತಾರೆ ಕಾಲ್ ಮಾಡಿದ್ರೆ?
ಅವರು ಐದು ನಿಮಿಷ ಕಾಲ್ ಮಾಡ್ತೀನಿ ರೀ, ಐದು ಅಂತ ಹೇಳ್ತಾ ಇದ್ದಾರೆ.
ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾಯಿದ್ದೀರಾ? ಹಾಂ, ಎಷ್ಟು ಎಷ್ಟು ಟೈಮ್ ಆಯಿತು ಬಂದು ನಿಮಗೆ?
ನಾಲ್ಕೈದು ಸತಿ ಮಾಡಿಬಿಟ್ಟಿದ್ದೀನಿ ಕಾಲ್. ಆಯಿತು, ಒಂದು ಅರ್ಧ ಗಂಟೆ, forty minutes, forty
one one hour ಆಯಿತು.
one hour ಆಯಿತಾ?
ಅವರ್ ಆಗಿದೆ.
ಇವಾಗ ಕಾಲ್ ಮಾಡಿ ಕಸ್ಟಮರ್ ಕೇರ್ಗೆ ಮಾತಾಡ್ಸೋಣ, ನಾನು ಮಾತಾಡ್ತೀನಿ ಕೊಡಿ.
Four zero four eight.
ಅವರು ಹ್ಯಾಂಡ್ಲ್ ಆಗೋರು ಕಾಲ್ ಮಾಡ್ತಾರೆ, ಅವರೇ ರಿಟರ್ನ್ ಕಾಲ್ ಮಾಡ್ತಾರೆ ಅಂತ
ಓಕೆ ಓಕೆ, ಇರಿ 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 ಮಾತಾಡಿಸ್ತೀನಿ ನಾನು.
ಮಾಡ್ತಾ ಇಲ್ಲ.
ಇವಾಗ ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ತಾಯಿದ್ದೀವಿ, ಅವ್ರ ರೆಸ್ಪಾನ್ಸ್ ಯಾವ ಥರ ಇರುತ್ತೆ? ಈ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳ ಕತೆ ಇದೇನೆ ನೋಡಿ. ಇವ್ರು ಏನಾರು ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊಂಡೋಗಿ ಡೆಲಿವರಿ ಕೊಟ್ಟಿಲ್ಲ ಅಂದರೆ ಐನೂರಿಂದ ಆರುನೂರು ರೂಪಾಯಿ ಫೈನ್ ಹಾಕ್ತಾರೆ ಅಲ್ವಾ?
ಪೆನಾಲ್ಟಿ ಹಾಕ್ತಾರೆ.
ಹೌದು, ಪೆನಾಲ್ಟಿ ಹಾಕ್ತಾರೆ. ಇವಾಗ ನೋಡೋಣ ಇರಿ.
परेशानी समझ ही नहीं पा रहे हो, समझता तो ऐसा बात नहीं बोलता। हम आधा घंटे से सुनिए, आधा घंटे से वेट कर रहा हूँ,
ನಿಮ್ಮ ಹೆಸರು ಭಯ್ಯ? ನಿಮ್ಮ
आप बोल रहे हो आधा घंटा वेट करो, मैं इधर कितना टाइम रुकेगा, रात तक वो रुकेगा क्या?
ಬ rapido ನಾ?
नहीं, माफी नहीं।
ನೋಡಿ, ಎಲ್ಲ rapido ಜೊತೆ ಮಾತಾಡ್ತಾ ಇದ್ದಾರೆ. ಹಾಂ, ರ್ಯಾಪಿಡ್ ನೋಡಿ, rapido ಗೆ ಕಾಲ್ ಮಾಡ್ತಾ ಇದ್ದೀವಿ. rapido ದವ್ರು ಏನು ಹೇಳ್ತಾರೆ ಉತ್ತರ ತುಂಬ ಸಮಸ್ಯೆಯಾಗಿರುತ್ತೆ. ನೀವು ಈ ವಿಡಿಯೋ ಮುಖಾಂತರ ಕೇಳಿಸ್ಕೋಬೋದು. ಸರ್, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದರು. ಲಾಸ್ಟ್ ಟೈಮ್ ನನಗೂ ಇದೇ ಪ್ರಾಬ್ಲಮ್ ಆಗಿತ್ತು, ಅದೇ ಥರ ಹೇಳ್ತಾರೆ ನೋಡ್ಕೊಳ್ಳಿ.
ಈ ಕಡೆ ಆರ್ಡ್ರನ್ನೂ ಕ್ಯಾನ್ಸಲ್ ಮಾಡಲ್ಲ ಈ ಕಡೆ.
ऋषभ बात कर रहा हूँ, क्या सहायता कर सकता हूँ मैं आपकी सर?
ಹಾಂ ಸರ್, ಕನ್ನಡ ಬರುತ್ತಾ? ಕನ್ನಡ ಆತಾಕ್ಯಾ?
नहीं सर, मैं आप ट्रांसफ़र कर दे रहा हूँ।
ಹಾಂ ಸರ್, ಓಕೆ ಓಕೆ. हाँ, एक मिनट, जल्दी जल्दी ट्रांसफ़र करो।
जी जी जी, आप कॉल बैक कर लीजिए हमें, आपकी कॉल ट्रांसफ़र हो जाएगी। Okay
Okay okay okay
okay sir, Rapido में कॉल करने के लिए धन्यवाद।
okay. Kannada Kannada connect ಮಾಡು, ಕನ್ನಡ.
आप आप कॉल बैक कर लीजिए हमें। ओके।
ಓಕೆ. ಹಾಂ, ಯಾರು ಅದು? ಇವ್ ಇವಾಗ ಏನು ಇಶ್ಯೂ ಆಗಿದೆ ಅಂದರೆ ಎಲ್ಲರದು ಒನ್ ಅವರಿಂದ ವೆಯ್ಟ್ ಮಾಡ್ತಾಯಿದ್ದಾರೆ, ಆರ್ಡ್ರು ಕ್ಯಾನ್ಸಲು ಮಾಡ್ತಾಯಿಲ್ಲ, ಈ ಕಡೆ ಐಟಮು ಕೊಡ್ತಾಯಿಲ್ಲ, ಅಸೈನ್ ಆಗಿಲ್ಲ ಅಂತ ತೋರಿಸ್ತಾ ಇದೆಯಂತೆ. ಐಟಮ್ ಅಸೈನ್ ಆದರೆ ತಾನೇ ಇವರು ಪಿಕಪ್ ಮಾಡ್ಕೊಂಡು ತೊಗೊಂಡೋಗೋದು. ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋಗಿದೆ. ನಾನು ನೋಡೋಣ ಅಂತ ಬಂದೆ, ಆರ್ಡ್ರು ಎಲ್ಲ ಬಂದಿತ್ತು. ಇವಾಗ ಇಲ್ಲಿ ಟಿಂಬರ್ ಲೇಔಟು ಸ್ಯಾಟಲೈಟ್ ಹತ್ರ ಬಂದಿದೆ. ಓಲಾದಲ್ಲಿ ಆರ್ಡ್ರ್ ಸಿಕ್ತು ನಂದು. ನೋಡಿ, ಓಲಾದಲ್ಲಿ ಅಸೈನ್ ಆಗಿದೆ. ಓಲಾ ಮತ್ತು ಸ್ಯಾಡೋಫ್ಯಾಕ್ಸು, ಸ್ವಿಗ್ಗಿ ಇವ್ರಿಗೆ ಯಾರಿಗೂ ಪ್ರಾಬ್ಲಮ್ ಬರದೇ ಇರೋದು. ಇಲ್ಲಿ rapido ದವ್ರಿಗೆ ಯಾಕೆ ಹಿಂಗೆ ಪ್ರಾಬ್ಲಮ್ ಬರ್ತಾಯಿದೆ ಗೊತ್ತಿಲ್ಲ. ಇಲ್ಲಿ ಕಸ್ಟಮರ್ ಕೇರ್ ಕೂಡ ಕನೆಕ್ಟ್ ಮಾಡ್ತಾ ಇದ್ದಾರೆ, ಒಂದು ಐದಾರು ಹುಡುಗರು ಇದ್ದಾರೆ, ನೋಡೋಣ ಇರಿ. ಕನೆಕ್ಟ್ ಆಯ್ತಾ?
ಹಿಂದಿ ಆಗ್ತಾರದು.
ಕನ್ನಡ ಕನ್ನಡ ಕನೆಕ್ಟ್ ಮಾಡು,
अगर नहीं
ಕೊಡಿ sir. Hello sir, hello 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 ಬ ಹಲೋ ಹಲೋ ಏಕ್ ಮಿನಿಟ್, ಹಲೋ ಹಲೋ ಏಕ್ ಮಿನಿಟ್ ಬಾತ್ ಕರೋ ಸರ್. ಹಲೋ हाँ सर, मैं यूट्यूबर बात करता हूँ कर्नाटक से। ओके, यूट्यूबर है मैं, यूट्यूबर है मैं, मेरा नाम रघु, रॉकिंग रघु, सर्च करो यूट्यूब में। ये एक मिनट, एक
अभी अभी एक घंटे से मैं इधर वेट कर रहा हूँ, आधा घंटा एक घंटे से।
हम्म
अभी बोल रहा हूँ पाँच मिनट पाँच मिनट बोल के कितना टाइम हो गया मेरे को।
हम्म बात करके सेवन मिनट हो गया।
आप आप चे अरे क्या बोल रहा है, मेरा दिमाग खराब हो जाएगा, मैं बक दूंगा कुछ गाली वाली, ठीक है मैं गाली वाली बक दूंगा सर, इसीलिए मैं बोल रहा हूँ।
ನೋಡಿ, ಆರ್ಡ್ರು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ರೆ ಈ ಥರ ಕಚಡವಾಗಿ ಮಾತಾಡ್ತಾರೆ, ರೆಸ್ ಇದು ಇಲ್ಲ, ಮಾತಾಡೋ ರೆಸ್ಪೆಕ್ಟು ಇಲ್ಲ, ಈ ಥರ ಎಲ್ಲ ಮಾಡ್ತಾರೆ. ನೋಡಿ, rapido ದವರ ಅವಾಂತರ ಯಾವ ಥರ ಇದೆ ಅಂತ. ಯಾರಾದರೂ ಈ ಕಡೆ ಸರೌಂಡಿಂಗಲ್ಲಿ rapido ದಲ್ಲಿ ಏನಾದರೂ ಮಾಡ್ತಾಯಿದ್ರೆ ಡ್ಯೂಟಿ, ಯಾರೂ ಎಕ್ಸೆಪ್ಟ್ ಮಾಡೋಕೆ ಹೋಗ್ಬೇಡಿ ಮೋರ್ ಆರ್ಡ್ರನ್ನ. ಮೋರ್ ಆರ್ಡ್ರ್ ಹೆಂಗೆ ಗೊತ್ತಾಗುತ್ತೆ ಅಂದರೆ ನಿಮಗೆ new timber layout grocery order ಅಂತ ಬರುತ್ತೆ, Grocery order ಅಂತ ಬರುತ್ತೆ ನಿಮಗೆ, ಗ್ರಾಸರಿ ಅಂತ ಬರುತ್ತೆ.
Satellite bus stand. ಹ್ಞೂ, ಗ್ರಾಸರಿ.
ಯಾರು ಪಿಕ್ ಮಾಡೋಕೆ ಹೋಗ್ಬೇಡಿ, ಈ ಪ್ರಾಬ್ಲಮ್ ಇದೆ. ಓನ್ಲಿ ಓಲಾ ಮತ್ತು ಸ್ವಿಗ್ಗಿ, ಝೊಮ್ಯಾಟೊ ಯಾರು ಇದ್ದಾರೆ ಅವ್ರು ಪಿಕ್ ಮಾಡ್ಕೊಂಡು ಬನ್ನಿ, ಆರ್ಡ್ರ್ ಸಿಗುತ್ತೆ ಆರಾಮಾಗಿ. ಇಲ್ಲಿ ನೋಡಿ, ಆರ್ಡ್ರು ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ rapido ದಲ್ಲಿ rapido ಬರೋ ಆರ್ಡ್ರೆಲ್ಲ ಓಲಾಗೆ, ಸ್ವಿಗ್ಗಿ, ಝೊಮ್ಯಾಟೊ ಅವ್ರಿಗೆಲ್ಲ ಲಿಂಕ್ ಮಾಡಿಬಿಟ್ಟು ಅವ್ರಿಗೆ ಐಟಮ್ ಕೊಟ್ಬಿಡ್ತಾರೆ, ಇವ್ರಿಗೆ ಐಟಮ್ ಸಿಗಲ್ಲ. ಈ ಥರ ಇಶ್ಯೂಗಳು ಆಗ್ತಾಯಿದೆ. ಏನು ಮಾಡೋದು ಹೇಳಿ
ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀವಿ, ಆರ್ಡರ್ಸ್ ಇಲ್ಲ ಅಂತಾರೆ ಪಿಕಪ್ಪಿಗೆ.
ಪಿಕಪ್ ಮಾಡೋಕ್ಕೆ? ಹಾಂ ಹಾಂ, ನಿಮ್ಮ ಹೆಸರೇ ತೋರಿಸ್ತಾ ಇಲ್ಲ ಬಿಡಿ ಅಲ್ಲಿ. ನೋಡಿ, ಈ ಥರ ಕಸ್ಟಮರ್ ಕೇರ್ದು
नहीं नहीं अभी बोल रहे हैं शुभ होगा मेरा बोल रहे।
ಸರ್, ಕನ್ನಡದಲ್ಲಿ ಕನೆಕ್ಟ್ ಆಯ್ತಾ ಇದೆಯಾ?
ಅದೇ ಪ್ರಾಬ್ಲಮ್ ಆಗ್ತಿದೆ. ನಾನು ಮಾತಾಡಿದೆ,
ब्लॉग।
ಹಾಂ, ಏನಂದರು?
ಏನು ಅದೇ ಹತ್ತು ನಿಮಿಷ ಐದು
हाँ भैया
ಹಾಂ ಹಾಂ ಬ್ಲ್ಯಾಕ್.
ನಿಮಿಷ ಫೋನ್ ಮಾಡ್ತಾರೆ, ಆ್ಯಡ್ ಲಾಗು ಮಾಡ್ತೀವಿ, ಅವರೇ ಕಾಲ್ ಮಾಡ್ತಾರೆ.
ಹಾಂ, ಎಷ್ಟೊತ್ತಾಯ್ತು ನೀವು ಆರ್ಡ್ರ್ ಪಿಕ್ ಮಾಡಿ?
ಏ ಏ ನಾನು ನಾಳೆ ಆಯ್ತಪ್ಪ, ಎಷ್ಟು
ಇದುವರೆಗೂ ಒಂದು ಫೋನ್
ಹಾಂ,
हाँ भैया नाम क्या है
ಬಂದಿಲ್ಲ ಅಣ್ಣ.
ಆರು,
चैनल का?
Rocking Raghu.
Rocking.
Raghu.
ನೀವು ಅರ್ಧ ಗಂಟೆ ಆಯ್ತಪ್ಪ.
ಅರ್ಧ ಗಂಟೆ ಆಯಿತಾ? ನೋಡಿ, ಇವಾಗ ಇಲ್ಲಿ ಈ ಕಡೆ ಬರೋರ್ಗೆ ಏನಂತ ಹೇಳ್ದೆ ಇಷ್ಟಪಡ್ತೀರಿ? ಈ ಕಡೆ rapido ದವ್ರು ಯಾರು ಬಂದರೆ ಏನಂತ ಆರ್ಡ್ರ್ ತೋರಿಸುತ್ತೆ ನಿಮಗೆ?
ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತಿಲ್ವಲ್ಲ.
ನಿಮ್ಗೆ ಯಾವ ಥರ ತೋರಿಸುತ್ತೆ ಆರ್ಡ್ರಲ್ಲಿ?
ಇದೇ ಥರನೇ.
ಅಲ್ಲ ಅಲ್ಲ, ನಿಮ್ಗೆ ಇಲ್ಲಿ ಆರ್ಡ್ರ್ ಬರಬೇಕಾದ್ರೆ ಏನು ಗ್ರಾಸರಿ ಅಂತ ಬರುತ್ತಾ ಇಲ್ಲ ಫುಡ್ ಅಂತ ಬರುತ್ತಾ?
ಇಲ್ಲ, ಇದು ಇದು ಏನು ಗ್ರಾಸರಿ ಅಂತ ಏನು ತೋರಿಸಲ್ಲ, ಮಾಮೂಲಿ ಕಾಶ ಏನು ಅಡ್ರೆಸ್ ಬರುತ್ತೋ ಅದಷ್ಟೇ ತೋರಿಸುತ್ತೆ.
ಗ್ರಾಸರಿ. ಹಾಂ ಹಾಂ, ಟಿಂಬರ್ ಯಾರ್ಡ್ ಲೇಔಟ್ ಅಂತ ಬರುತ್ತೆ. ಈ ಈ ಪ್ರಾಬ್ಲಮ್ಮು ಎರಡು ತಿಂಗಳಿಂದನೇ ಇತ್ತು, ಎಲ್ಲರೂ ಗಲಾಟೆ ಮಾಡಿ ತೆಗ್ಸಿದ್ರು. ಆದರೆ ಹೊಸ ಇದು ಅಂದ್ಬಿಟ್ಟು ಇಲ್ಲಿಗೆ ಪ್ಲೇಸ್ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ಆ್ಯಕ್ಚುಲಿ ಓ ಟಿ ಪಿ ಬರ್ ನಂಬರ್ ಬರ್ಬೇಕು ನಿಮಗೆ ಈ ಜಾಗದಲ್ಲಿ.
ಹೌದೌದು, ನಾಲ್ಕು ನಂಬರ್ ಬಂದ್ರೇ ಅವ್ರಿಗೆ ಹೇಳೋಕ್ಕಾಗೋದು
ಹೇಳು ಯಾವಾಗ
ಈ ಇಲ್ಲಿ ಬಂದಿರೋದು ರಾಂಗ್, ಇದು ಇಲ್ಲಿ
ನಾವು.
ಅಣ್ಣ, ಯಾವಾಗ ಹಾಕ್ತೀರಾ?
ಬರಬೇಕು.
हाँ
ಇವತ್ತ ಇಲ್ಲ ನಾಳೆ ಹಾಕ್ಬಿಡ್ತೀನಿ, ನಾಳೆ. ಯही ಇದೆ ಯही तो किधर से आके काम करता इधर?
मैं मेघालय से।
मेघालय से। इधर rapido पार्ट टाइम करता, कितना कमाता डेली?
है हो जाता है पाँच पाँच सौ।
हाँ, इधर ऐसा दिन कमा खत्म हो गया।
आज तो गया काम से,
हाँ, आज दिन का खत्म हो गया।
ಇವಾಗ ಅದು ಪೆನಾಲ್ಟಿ ಬರುತ್ತಾ ನೀವು ಅವಾಗ
आज एकदम गया।
ಫೈವ್ ಹಂಡ್ರೆಡ್ ರುಪೀಸ್.
ಇವಾಗ ಕಂಪಲ್ಸರಿ?
हाँ
ನೀವೇನಾದ್ರು ಡೆಲಿವರಿ ಕೊಟ್ಟಿಲ್ವಾ, five hundred rupees fine.
ಹಾಂ ಹಾಂ ಹಾಂ
I D block, ದುಡ್ಡು ಕಟ್ಟಿ ಆಮೇಲೆ I D open ಮಾಡ್ಕೊಳ್ಳಿ.
ನಾವು ನಾವೇನು ಮಾಡಿದ್ದೀವಿ ಗುರು, ಹೇಳು.
<laughs>
ಹಾಂ
ಇವಾಗ ಆಟೋಮೆಟಿಕ್ ಆರ್ಡ್ರ್ ಕ್ಯಾನ್ಸಲ್ ಆಗುತ್ತೆ, ಪೆನಾಲ್ಟಿ ಆಗ್ತಾನೆ.
ಹಾಂ
ಆ ಮತ್ತೆ ಕಾಲ್ ಮಾಡ್ತಾ ಕೂತ್ಕೋಬೇಕು. ಈ ಥರ ಮಾಡಬೇಡಿ ಸರ್ ಅಂತ ನಿಮಗೇನೆ ಬುದ್ಧಿವಾದ ಹೇಳ್ತಾರೆ, ಸರ್ ಈ ಥರ ಮಾಡಬೇಡಿ, ಆರ್ಡ್ರ್ ಪಿಕ್ ಮಾಡಿ ಅಂತ.
ಇಲ್ಲ ಇಲ್ಲ, ನಾವು ಪಿಕ್ ಮಾಡಿರೋದು ಆರ್ಡರ್ ತೊಗೊಂಡೋಗಿ ಕೊಡೋದಕ್ಕೆ ತಾನೇ ಕಸ್ಟಮರ್ಗಳು.
<laughs>
ಅದೇ
ಹೌದು,
ನಾವೇನು ಬೇರೆ ಏನಾದ್ರು ಇಲ್ಲಿ ನಮ್ಮ ಮನೆಗೆ ತೊಗೊಂಡೋಗಿದ್ರೆ ಪೆನಾಲ್ಟಿ ಹಾಕ್ಕೊಳ್ಳಿ.
ಹಾಂ.
ಅಲ್ಲ, ಇವಾಗ ಆನ್ಲೈನ್ ಮಾಡಿ.
ಇವಾಗ ಅವ್ರ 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 ಮನ್ಸಲ್ಲಿ ಏನಂದರೆ, ಅವ್ರಿಗೆ ತಿಳ್ಕೊಂಡಿರೋದೇನಂದ್ರೆ, ನೀವು ಪಿಕ್ ಮಾಡಿದ್ದೀರಾ, ಐಟಮ್ ಡೆಲಿವರಿ ಕೊಟ್ಟಿಲ್ಲ, ನೀವು ಮನೆಗೆ ಎತ್ಕೊಂಡು ಹೋಗಿದ್ದೀರಾ, ಪೆನಾಲ್ಟಿ.
ಹಾಂ, ಓ ನಾವು ತೊಗೊಂಡೋಗಿದ್ದೀವಿ, ಅದಕ್ಕೆ ಪೆನಾಲ್ಟಿ.
ಇದ ಇದು ಬಿಟ್ಬಿಡಿ, ಓಲಾದಲ್ಲಿ ಇದು ಇನ್ನೂ ತಮಾಷೆ, ಇಲ್ಲಿ ಬಂದು ಪಿಕ್ ಮಾಡಿದ್ದಾರೆ, ಐಟಮು ಇದ್ರೂ ಕೊಟ್ಟಿಲ್ಲ ಅವರು ಒಬ್ರಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಫೈನು.
ಹಾಂ,
बता रहा है ना
ಇದೇನು ಆಗಲ್ಲ ಸರ್.
<laughs> ಕಸ್ಟಮರ್ ಕೇರೇ ಇಲ್ಲ, ಇದರಲ್ಲಾದ್ರೂ ಮಾತಾಡ್ತಾರೆ ಕಸ್ಟಮರ್ ಕೇರು, ಓಲಾದಲ್ಲಿ ಇಲ್ವೇ ಇಲ್ಲ.
ನೋಡಿ ಅಂದರೆ ಇವ್ರದ್ದು ಹಾಂ, ಇಲ್ಲವೇ ಇಲ್ಲ.
ಕ್ಯಾ ಕರ್ತಾ ನೆಕ್ಸ್ಟ್?
अभी क्या करना है आप?
<laughs> ಪಾಂಚ್ ಮಿನಿಟ್ ವೆಯ್ಟ್ ಕರೋ ವೆಯ್ಟ್ ಕರೋ ಬೋಲ್ತಾ.
ಏ ಫೈವ್ ಹಂಡ್ರೆಡ್ ರುಪೀಸ್ ಫೈನ್ ಅಂತ ಏನು ತಲೆ ಕೆಡಿಸ್ಕೊಂಬಿಡು.
ಏ ಅರ್ಧ ಗಂಟೆ ಆಯ್ತು.
ಫೈವ್ ಹಂಡ್ರೆಡ್ ರುಪೀಸ್ ಫೈನೇ.
ಅದು ಅವ್ರು ಹೇಳ್ತಾ ಇರೋದು ನಮಗೆ ಅಲ್ಲಿಗೆ ಇದು ಮಾಡೋಕ್ಕಾಗಲ್ಲ, ನಾವು ಫಾರ್ಮ್ ಬರಿತೀವಿ, ಆ ಫಾರ್ಮಲ್ಲಿ ಅವರು ನೋಡಿ ಕ್ಯಾಟ್ಲಾಗ್ ಅನ್ನೋದು ಯಾವ ಬರಿತಾನೋ ಗೊತ್ತಿಲ್ಲ ನಮಗೂ.
ಹಾಂ ಹಾಂ, ಎಷ್ಟು ಜನಕ್ಕೆ ಬರೀತಾರೆ ಇಲ್ಲಿರೋ ಬರೋರಿಗೆಲ್ಲ ಇದೆ.
उस दिन वो एक कस्टमर केयर एक लड़की बात कर रहा था,
ಇಲ್ಲಿದೆಯಲ್ಲ ಇವ್ರದ್ದು
ಬೆಳಗ್ಗೆ
वही बोल रहा।
rapido ದಲ್ಲಿ ಇದು ಮಾಡಿರೋದು.
ಒಂಬತ್ತುವರೆಗೆ ಬಂದಿದ್ದು, ಎರಡು ಗಂಟೆ ಕ್ಯಾನ್ಸಲ್ ಆಗಿತ್ತು.
ಹಾಂ, ಹೌದಾ? ಹೋಗ್ಬಿಡ್ತೀರ ಅಂದ್ಕೊಳ್ಳಿ, ಪೆನಾಲ್ಟಿ ಹಾಕ್ತಾರೆ ಅವರು.
ಇವಾಗ ಇನ್ಫಾರ್ಮ್ ಮಾಡಿ ವೆಯ್ಟ್ ಮಾಡಿದ್ದೀವಲ್ಲ, ಇವಾಗ ಒಂದು ಪೆನಾಲ್ಟಿ.
ಇವಾಗ ಸುಮ್ಮನೆ ಆರ್ಡ್ರ್ ಬೇರೆ ಆರ್ಡ್ರ್ ಮಾಡೋಂಗೂ ಇಲ್ಲ.
ಅದು ಬಿಡು, ನಾವು ಇದೊಂದೇ ಅಲ್ಲ, ಬಿಟ್ಟಿದ್ದೀವಿ
ಹ್ಞೂ
बोल दिया था अगर
ಅಂದರೆ ಇದೊಂದೇ ರೋಡಲ್ಲ
ಇಲ್ಲಿ ಎಷ್ಟು ಅಂತ ವೆಯ್ಟ್ ಮಾಡ್ತೀರಾ ನೀವು?
ಅಲ್ಲ, ಇದನ್ನೇ ಇವಾಗ ಇದೇನು
ಕ್ಯಾನ್ಸಲ್ ಆಗಲ್ಲ, ಆಟೋಮೆಟಿಕ್ ಒಂದು ಎರಡು ಅವರ್ ಆದಮೇಲೆ ಕ್ಯಾನ್ಸಲ್ ಆಗುತ್ತೆ ಆಗುತ್ತೆ ಅವಾಗ ಏನಾದ್ರು ನೀವು ಇನ್ಫಾರ್ಮ್ ಮಾಡಿಲ್ಲ ಅಂದರೆ ಕ್ಯಾ ಪೆನಾಲ್ಟಿ ಆಗುತ್ತೆ.
ಅದೇ ಕ್ಯಾನ್ಸಲ್ ಆಗುತ್ತೆ. ಇವಾಗ ಅವ್ನು ಮಾಡೋವರೆಗೂ ಇಲ್ಲೇ ಕುತ್ಕೊಂಡಿರ್ಬೇಕು.
ಹಾಂ,
कितना कितना टाइम लगेगा?
ದೋ ಗಂಟಾ ಏಕ್ ಗಂಟಾ ಇದಾರೆ.
ಇವಾಗ ಹಂಗೆ ಸುಮ್ಮನಿರೋ ಹಾಂ ರೆಸ್ಟ್ ಮಾಡು ಆಮೇಲೆ.
तो रूम चले जाते हैं इधर से, रूम रूम इधर से बहुत दूर है, मारता नहीं मारता नहीं।
ಓಕೆ ಓಕೆ ಇಷ್ಟೆಲ್ಲ ಇಶ್ಯೂ ಆಗಿದೆ. ಇವಾಗ rapido ದವ್ರು ಯಾರು ಬಂದಿದ್ದೀರಾ ಈ ಕಡೆ, Vijayanagara timber yard layout satellite bus stop ಹತ್ರ, ಯಾರು ಆರ್ಡ್ರ್ ಅಕ್ಸೆಪ್ಟ್ ಮಾಡೋಕೆ ಹೋಗ್ಬೇಡಿ. ಓಕೆ, ಈ ಆರ್ಡ್ರನ್ನ ಡೆಲಿವರಿ ಕೊಡೋಣ. ನಾನು ಓಲಾದಲ್ಲಿ ಹೆಂಗಿರುತ್ತೆ ಇಲ್ಲಿ ಏನು ಅನ್ನೋದನ್ನ ನೋಡೋಣ ಅಂತ ಬಂದೆ. ಗ್ರಾಸರಿ ಆರ್ಡ್ರನ್ನೆಲ್ಲ ಈ ಥರ ಇಶ್ಯೂ ಆಗಿದೆ. rapido ದವರು ದಯವಿಟ್ಟು ಯಾರೂ ಆರ್ಡ್ರ್ ಪಿಕ್ ಮಾಡಬೇಡಿ.